Hi, hello dear friends, welcome back to another video of our YouTube channel. ಈ ಒಂದು ವಿಡಿಯೋದಲ್ಲಿ ನಾಳೆ ನಡೆಯಲಿರುವ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಕೀ ಉತ್ತರಗಳನ್ನು ಗೆಸ್ ಮಾಡುವುದು ಹೇಗೆ, so how we are going to guess the Karnataka T E T twenty twenty four key answers ಅನ್ನೋದರ ಬಗ್ಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. So M C Q based examination ಆಗಿರುತ್ತೆ ಇದು. ನೂರ ಐವತ್ತು ಕ್ವಶನ್ಸ್, ನೂರ ಐವತ್ತು ಮಾರ್ಕ್ಸ್. ಕ್ವಾಲಿಫೈ ಆಗೋಕ್ಕೆ ಒಂದು ತೊಂಬತ್ತು ಮಾರ್ಕ್ಸ್ ನಿಮಗೆ ಬೇಕಾಗುತ್ತೆ. ಸೊ ಆ ತೊಂಬತ್ತು ಮಾರ್ಕ್ಸನ್ನು ನೀವು ಸ್ಟಡಿ ನಿಮ್ಮ ಕಂಪ್ಲೀಟ್ ಆಗಿಲ್ಲ, ಓಕೆ, ಸೊ ಆನ್ಸರ್ಸನ್ನು ಗೆಸ್ ಮಾಡುವುದು ಹೇಗೆ ಅನ್ನೋದರ ಬಗ್ಗೆ. ಸೊ ಆನ್ಸರನ್ನು ಗೆಸ್ ಮಾಡುವುದು ಹೇಗೆ, ನೀವು ಫೈವ್ ಟಿಪ್ಸನ್ನು ಫಾಲೋ ಅಪ್ ಮಾಡಿದರೆ ಖಂಡಿತವಾಗಿ maybe most probably I think qualify ಮಾಡಬಹುದು. ಓಕೆ, ಸೊ ಕರೆಕ್ಟಾಗಿರುವುದಿಲ್ಲ, ಮೇ ಬಿ ಮೋಸ್ಟ್ ಪ್ರೊಬ್ಯಾಬ್ಲಿ ಹೇಗಿರುತ್ತೆ. ಸೊ ಮೊದಲನೇದಾಗಿ ಕೀ ಆನ್ಸರ್ಸ್ಗಳಲ್ಲಿ M C Q based question paper ಆಗಿರುತ್ತೆ. ಸೊ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು I think study ಮಾಡಿರುವುದಿಲ್ಲ. ಎ ಬಿ ಸಿ ಡಿ ಅಥವಾ ಅದಾದಮೇಲೆ D C B A, A B C D ಈ ಥರ ಟಿಕ್ ಮಾಡ್ತಾರೆ. ಅದು ಕರೆಕ್ಟ್ ಮೆಥಡ್ ಆಗಿರೋದಿಲ್ಲ. ಅದನ್ನು ಹೊರತುಪಡಿಸಿ ಎಲ್ಲ ಆಪ್ಷನ್ ಎ ಎ ಎ ಈ ಥರ ಹಾಕೋತ ಹೋಗ್ತಾರೆ. ಅದು ಅದರಲ್ಲೂ ಕೂಡ ಕ್ವಾಲಿಫೈ ಆಗೋದು ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನೀವು ಹೇಗೆ ಗೆಸ್ ಮಾಡುವುದು ಅಂತ ನೋಡ್ತಾ ಬಂದರೆ, ಮೊದಲನೇದಾಗಿ ಯಾವುದಾದರೂ ಕ್ವಶನ್ನಲ್ಲಿ okay all of the above ಅಥವಾ ನನ್ ಆಫ್ the above ಈ ಆಪ್ಷನ್ ಇದ್ದರೆ almost all fifty two percentage ಏನು ಪ್ರೆಡಿಕ್ಷನ್ ಇದೆ ಈ ಆಪ್ಷನ್ದೇ ಇರುತ್ತೆ. ಆಲ್ ಆಫ್ the above ಅಥವಾ ನನ್ ಆಫ್ the ಅಬೋವ್ದೇ ಪ್ರಿಡಿಕ್ಷನ್ ಆಗಿರುತ್ತೆ. ಸೆಕೆಂಡ್ ಇಂಪಾರ್ಟೆಂಟ್ ಟಿಪ್ಸ್ ಏನಿದೆ ಅಂತ ನೋಡ್ತಾ ಬಂದರೆ, ಬಹಳಷ್ಟು ಎಮ್ ಸಿ ಕ್ಯೂಸ್ನ ಆನ್ಸರ್ ಆಪ್ಷನ್ ಬಿ ಆಗಿರುತ್ತೆ. ಓಕೆ, ಸೊ ಇದು ಪ್ರೆಡಿಕ್ಷನ್ ಇದೆ, ಅಕ್ಯುರೇಟ್ ಆಗಿ ಇರುವುದಿಲ್ಲ. ಇದು ಕೆಲವೊಂದು ಟಿಪ್ಸ್ ಇರುತ್ತೆ. ಬಹಳಷ್ಟು ಇನ್ಫಾರ್ಮೇಷನ್ ಏನು ಯೂಟ್ಯೂಬ್ ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ಅದರಲ್ಲಿ ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಷನ್ ನೀವು ಕರೆಕ್ಟಾಗಿ ಸ್ಟಡಿ ಮಾಡಿದ್ದೀರಾ ಹಾಗಿದ್ದಲ್ಲಿ ನೀವು ಕ್ವಾಲಿಫೈ ಆಗ್ತೀರಾ. ಬಟ್ ಬಹಳಷ್ಟು ಆಕಾಂಕ್ಷಿಗಳು ಎಕ್ಸಾಕ್ಟ್ಲಿ ಸ್ಟಡಿ ಮಾಡಿರೋದಿಲ್ಲ, ಸೊ ಹಾಗೆಯೇ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಅವರು ಹೇಗೆ ಫಾಲೋ ಅಪ್ ಮಾಡುವುದು ಅನ್ನೋದರ ಬಗ್ಗೆ ಇದು ಮಾಹಿತಿ. ದಯವಿಟ್ಟು ವೀಕ್ಷಕರೇ ಪ್ಲೀಸ್ ಲೈಕ್ ಮಾಡಿ ವಿಡಿಯೋನ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Because ನಾಳೆ ನಡೆಯಲಿರುವ ಕರ್ನಾಟಕ ಟಿ ಇ ಟಿ ಎಕ್ಸಾಮಿನೇಷನ್ನ ಎಕ್ಸಾಮ್ ಮುಗಿದ ಮೇಲೆ ಎಲ್ಲ ಕೀ ಆನ್ಸರ್ಸ್ಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗುವುದು. ಅದರ ಜೊತೆಗೆ ಯಾವುದಾದರೂ ಗ್ರೇಸ್ ಮಾರ್ಕ್ಸ್ ಕ್ವಶನ್ ಇದ್ದರೆ ಅದ್ರ ಕೂಡ ಬಗ್ಗೆ ಇನ್ಫಾರ್ಮೇಷನನ್ನು ನೀಡಲಾಗುವುದು. ಸೊ ಹಾಗಾಗಿ like, share and subscribe to my channel.